ಸ್ವಾಮಿ ವಿವೇಕಾನಂದ ಈ ದೇಶದ ಒಂದು ಚೈತನ್ಯ ಶಕ್ತಿ. ಒಂದು ಮರ ಬೃಹದಾಕಾರವಾಗಿ ಬೆಳೆದು ಸಾವಿರಾರು ಜನರಿಗೆ ಆ ಮರ ನೆರಳನ್ನು ಕೊಡಬಹುದು, ಸಾವಿರಾರು ಪಕ್ಷಿಗಳಿಗೆ ಆಶ್ರಯವನ್ನು ಕೊಡಬಹುದು. ಆ ಮರವನ್ನು ನೋಡಿ ನಾವೆಲ್ಲ ಉದ್ಗಾರವನ್ನು ಎತ್ತಬಹುದು, ಈ ಮರ ಎಷ್ಟೊಂದು ಬೃಹತ್ತಾಗಿದೆ, ಈ ಮರ ಎಷ್ಟೊಂದು ಎತ್ತರವಾಗಿದೆ, ಈ ಮರ ಎಷ್ಟೊಂದು ಹಸಿರಾಗಿದೆ ಅಂತ. ನಮ್ಮ ಕಣ್ಣಿಗೆ ಗೋಚರ ಆಗುವಂಥದ್ದು ಆ ಬೃಹತ್ತಾದ ಮರ, ಟೊಂಗೆ, ಎಲೆಗಳು ಮಾತ್ರ. ಆದರೆ ಈ ಬೃಹತ್ತಾದ ಮರ ನಿಲ್ಲೋದಕ್ಕೆ ಕಾರಣ ಯಾವುದು ಅಂದರೆ ಅಗೋಚರವಾದ ಭದ್ರತೆಯನ್ನು ಹಿಡಿದಿರುವಂತಹ ಆ ಮರದ ಬೇರುಗಳು. ಇವತ್ತು ಭಾರತ ದೇಶ ಭದ್ರವಾಗಿ ತಲೆ ಎತ್ತಿ ನಿಂತಿದೆ ಅಂದರೆ, ಭಾರತ ದೇಶದ ಯುವಕರಲ್ಲಿ ಆ ಒಂದು ಚೈತನ್ಯ ಉಕ್ಕಿ ಹರಿತಾ ಇದೆ ಅಂದರೆ, ಇವತ್ತು ಭಾರತ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಸಾಧನೆಯನ್ನು ತಾನು ಮಾಡಿ ಜಗತ್ತಿಗೆ ಮಾರ್ಗದರ್ಶನ ಮಾಡುವಂತಹ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಇದು ಕಣ್ಣಿಗೆ ಕಾಣುವ ಇಂದಿನ ಭಾರತದ ಯಶಸ್ವಿ ಯಶೋಗಾಥೆ ಇದಾದರೆ, ಆ ಭಾರತದ ಅಂತಃಸತ್ವದಲ್ಲಿ ಅಡಗಿರುವಂಥದ್ದು ಈ ನೆಲದ ಪರಂಪರೆ, ಈ ನೆಲದ ಇತಿಹಾಸ, ಈ ನೆಲಕ್ಕೆ ಸ್ಫೂರ್ತಿಯನ್ನು ಕೊಟ್ಟಂತಹ ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ನನ್ನ ಬದುಕನ್ನು ಹಿಂತಿರುಗಿ ನೋಡಿದಾಗ, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ನೌಕರಿಗೆ ರಾಜೀನಾಮೆಯನ್ನು ಕೊಟ್ಟು ರಾಜಕಾರಣವನ್ನು ಪ್ರವೇಶ ಮಾಡಿದೆ. ಇವತ್ತಿನ ನನ್ನ ಬದುಕನ್ನು ನಾನು ಹಿಂತಿರುಗಿ ನೋಡಿದಾಗ, ನಾನು ರಾಜೀವ್ ಮೈನಸ್ ಸ್ವಾಮಿ ವಿವೇಕಾನಂದ ಅಂದರೆ ರಾಜೀವ್ ಶೂನ್ಯವಾಗಿ ಕಾಣ್ತಾನೆ. ಇದು ಪ್ರತಿಯೊಬ್ಬರ ಬದುಕಿನಲ್ಲಿ ಆ ಒಂದು ಬದಲಾವಣೆಗೆ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿ, ಪರಮಹಂಸ ರಾಮಕೃಷ್ಣ ಪರಮಹಂಸ ಆಶ್ರಮದ ಆ ಒಂದು ಸಂಪರ್ಕ, ಇದು ಬಹಳಷ್ಟು ಜನರ ಬದುಕನ್ನು ಬದಲಿಸಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ನಾನು ವಿದ್ಯಾರ್ಥಿ ಇದ್ದಾಗ ನನ್ನ ಕೈಗೆ ಸ್ವಾಮಿ ವಿವೇಕಾನಂದರ ಪುಸ್ತಕಗಳು ಸಿಗದೇ ಹೋಗಿದ್ದರೆ ನಾನೇನಾಗಿರ್ತಿದ್ದೆ? ನಾನೊಂದು ಹಳ್ಳಿಗಾಡಿನಲ್ಲಿ ಹುಟ್ಟಿದವನು. ನಾನು ಕೆಳ ಮಧ್ಯಮ ವರ್ಗದಲ್ಲಿ ಬೆಳೆದು ಬಂದವನು. ಹಾಸ್ಟೆಲ್ನ ಊಟವನ್ನೇ ಮಾಡಿ ವಿದ್ಯಾಭ್ಯಾಸವನ್ನು ಪೂರೈಸಿದವನು. ಎಂಟನೇ ಕ್ಲಾಸಿಗೆ ನಾನು ಹಾಸ್ಟೆಲ್ ಸೇರಿ ಸಬ್ ಇನ್ಸ್ಪೆಕ್ಟರ್ ಜಾಬ್ ಸಿಗೋವರೆಗೆ ಹಾಸ್ಟೆಲ್ ಸ್ಟೂಡೆಂಟ್ ಆಗೇ ಇದ್ದವನು ನಾನು. ಹಾಸ್ಟೆಲ್ನಿಂದ ಹೊರಗೆ ಬರುವಾಗ ನಾನು ಪೊಲೀಸ್ ಆಫೀಸರ್ ಆಗಿ ಹೊರಗೆ ಬಂದಿದ್ದೆ. ನಾನು ವಿದ್ಯಾರ್ಥಿ ಇದ್ದಾಗ ನನ್ನನ್ನು ಪ್ರಭಾವಿತಗೊಳಿಸಿದಂತಹ ಸಂಗತಿಗಳು ಇವತ್ತಿಗೂ ನನ್ನ ಮನಸ್ಸಿನಲ್ಲಿ ಹಸಿರಾಗಿ ಇದ್ದಾವೆ. ಸ್ವಾಮಿ ವಿವೇಕಾನಂದರ ಮೂರು ಘಟನೆಗಳು ನನ್ನ ಜೀವನದಲ್ಲಿ ನನ್ನನ್ನು ಬಹಳ ಪ್ರಭಾವಿತಗೊಳಿಸಿದವು. ಸ್ವಾಮಿ ವಿವೇಕಾನಂದ ಇನ್ನೂ ಬಾಲ್ಯದಲ್ಲಿ ಇರುವಾಗ ಎಲ್ಲ ಹುಡುಗರು ಸೇರಿ ಒಂದು ಸಾರಿ ಧ್ಯಾನಕ್ಕೆ ಕೂರೋಣ ಅಂತ ಹೇಳಿ ಪ್ರಯೋಗವನ್ನು ಮಾಡ್ತಾರೆ. ಧ್ಯಾನಕ್ಕೆ ಕೂತಾಗ ಕಿವಿ ಹತ್ರ ಬಂದು ಸೊಳ್ಳೆ ಗುಯ್ ಅಂತ ಹೇಳಲಿಕ್ಕೆ ಪ್ರಾರಂಭ ಆಗುತ್ತೆ. ಸ್ವಾಮಿ ವಿವೇಕಾನಂದರ ಗೆಳೆಯರಿಗೆ ಆ ಶಬ್ದವನ್ನು ಕೇಳ್ತಾ ಧ್ಯಾನ ಮಾಡೋದು ಕಷ್ಟ ಆಯಿತು. ಪ್ರಯತ್ನ ಪಟ್ಟರು, ಸೊಳ್ಳೆಗಳ ಶಬ್ದ ಜಾಸ್ತಿ ಆಯಿತು. ಎಲ್ಲರೂ ಧ್ಯಾನಕ್ಕೆ ಕೂರ್ಲಿಕ್ಕೆ ಆಗಲಿಲ್ಲ, ಎದ್ರು. ಸ್ವಾಮಿ ವಿವೇಕಾನಂದರು ಮಾತ್ರ ಬಾಲ್ಯದಲ್ಲೇ ಧ್ಯಾನವನ್ನು ಮುಂದುವರೆಸಿದ್ರು. ಇವರಿಗೆ ಸೊಳ್ಳೆ ಕಿವಿ ಹತ್ರ ಶಬ್ದ ಮಾಡಿದ ತಕ್ಷಣ ಧ್ಯಾನಕ್ಕೆ ಕೂರ್ಲಿಕ್ಕೆ ಆಗಲಿಲ್ಲ. ಅವರೆಲ್ಲರೂ ಸ್ವಾಮಿ ವಿವೇಕಾನಂದರನ್ನ ನೋಡಿದಾಗ ಸ್ವಾಮಿ ವಿವೇಕಾನಂದರಿಗೆ ಮೈ ಮೇಲೆ ಸೊಳ್ಳೆಗಳು ಯಾವ ರೀತಿ ಕೂತಿದ್ವು ಅಂದರೆ ಕಂಬಳಿ ಹೊಚ್ಚಿದ ರೀತಿ ಸೊಳ್ಳೆಗಳು ಮುತ್ರಿದ್ವು. ಆದರೆ ಸ್ವಾಮಿ ವಿವೇಕಾನಂದ ಧ್ಯಾನದಿಂದ ಅಲುಗಾಡಿರಲಿಲ್ಲ. ಹಿಮಾಲಯದಲ್ಲಿ ಸ್ವಾಮಿ ವಿವೇಕಾನಂದರು ಸಾಕ್ಷಾತ್ಕಾರದ ಮಾರ್ಗದಲ್ಲಿ ಹೋಗುವ ತಪಸ್ಸಿನಲ್ಲಿ ಕೂರ್ತಾರೆ. ಮನೆಯಲ್ಲಿ ಅದೇ ಕಷ್ಟ ಮುಂದುವರೆದಿತ್ತು. ಸ್ವಾಮಿ ವಿವೇಕಾನಂದರು ಸಾಕ್ಷಾತ್ಕಾರವನ್ನೂ ಪಡ್ಕೊಳ್ಳಿಕ್ಕೆ ಆಗಿರಲಿಲ್ಲ ಆ ಹಂತದಲ್ಲಿ. ಪ್ರಾರಂಭದ ದಿನ ಸ್ವಾಮಿ ವಿವೇಕಾನಂದರು ಆ ಒಂದು ಹಂತದಲ್ಲಿ ನಿರಾಶೆಗೆ ಒಳಗಾಗ್ತಾರೆ. ಧ್ಯಾನದಲ್ಲಿ ಕೂತ ಸ್ವಾಮಿ ವಿವೇಕಾನಂದರು ಕಣ್ಣು ಬಿಟ್ಟಾಗ ಅವರ ಕಣ್ಣೆದುರಿಗೆ ಒಂದು ಹುಲಿ ಇತ್ತು. ಸ್ವಾಮಿ ವಿವೇಕಾನಂದರ ತಲೆಯಲ್ಲಿ ಆ ಸಂದರ್ಭದಲ್ಲಿ ಏನು ಯೋಚನೆ ಬಂದಿರಬಹುದು?
ನಾವು ನೀವು ಆದರೆ ಏನು ಯೋಚನೆ ಮಾಡ್ತಿದ್ವಿ? ಸ್ವಾಮಿ ವಿವೇಕಾನಂದರು ಆ ಕ್ಷಣದಲ್ಲಿ ಸಂತೋಷ ಪಡ್ತಾರೆ, ಸಾಕ್ಷಾತ್ಕಾರವನ್ನಾದರೂ ಪಡೀಲಿಕ್ಕೆ ಆಗಲಿಲ್ಲ, ಹುಲಿಗೆ ನಾನು ಆಹಾರವಾದರೂ ಆಗ್ತೀನಲ್ಲ, ಒಂದು ಪ್ರಾಣಿಯ ಹಸಿವನ್ನಾದರೂ ನಾನು ಇಂಗಿಸ್ತೀನಲ್ಲ ಅಂತ. ಹುಲಿ ಅದರ ಪಾಡಿಗೆ ಅದು ಹೊರಟು ಹೋಗುತ್ತೆ. ಆ ಕ್ಷಣದಲ್ಲಿ ಸ್ವಾಮಿ ವಿವೇಕಾನಂದರು ತೀರ್ಮಾನ ಮಾಡ್ತಾರೆ, ನಾನು ಬದುಕಿದ್ದೀನಿ ಅಂದರೆ ಇದರ ಹಿಂದೆ ಒಂದು ಉದ್ದೇಶ ಇದೆ, ಆ ಉದ್ದೇಶವನ್ನು ಈಡೇರಿಸಬೇಕು. ಆ ನಂತರ ಇಡೀ ಜಗತ್ತು ವಿಶ್ವ ಮಾನವನನ್ನಾಗಿ ಸ್ವಾಮಿ ವಿವೇಕಾನಂದರನ್ನು ಒಪ್ಪಿಕೊಳ್ಳುತ್ತೆ. ಇನ್ನೊಂದು ಸನ್ನಿವೇಶ, ಸ್ವಾಮೀಜಿಯವರು ತಮ್ಮ ಗೆಳೆಯರ ಜೊತೆಗೆ ಹೋಗ್ತಾ ಇರುವಾಗ ಒಂದು ಗೂಳಿ ಅಟ್ಟಿಸ್ಕೊಂಡು ಬರುತ್ತೆ. ಎಲ್ಲರೂ ದೂರ ಆಗ್ಬಿಡ್ತಾರೆ, ರಕ್ಷಣೆಗೆ ಹೋಗ್ಬಿಡ್ತಾರೆ. ಸ್ವಾಮಿ ವಿವೇಕಾನಂದರು ಒಬ್ಬರೇ ನಿಲ್ತಾರೆ. ಸ್ವಲ್ಪ ದೂರದಲ್ಲಿ ಗೂಳಿ ನಿಲ್ಲತ್ತೆ. ಸ್ವಲ್ಪ ಕ್ಷಣ ಆದಮೇಲೆ ಅದು ವಾಪಸ್ ಹೋಗುತ್ತೆ. ಎಲ್ಲರೂ ಬಂದು ಸ್ವಾಮೀಜಿಯವರಿಗೆ ಕೇಳ್ತಾರೆ, ಆ ಗೂಳಿ ನಿಂತಾಗ ನೀವು ಏನನ್ನ ಯೋಚನೆ ಮಾಡ್ತಾ ಇದ್ರಿ ಅಂತ. ಸ್ವಾಮಿ ವಿವೇಕಾನಂದರು ಉತ್ತರವನ್ನು ಕೊಡ್ತಾರೆ. ನನ್ನ ಬದುಕಿನಲ್ಲಿ ಆ ಉತ್ತರ ನನ್ನನ್ನು ಬಹಳ ಪ್ರಭಾವಿತಗೊಳಿಸಿದ್ದು. ಗೂಳಿ ನನ್ನನ್ನು ಹಾದರೆ, ನನಗೆ ಗುದ್ದಿದರೆ ನಾನು ಎಷ್ಟು ದೂರ ಹೋಗಿ ಬೀಳಬಹುದು ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂತ. ಸಣ್ಣ ಸಮಸ್ಯೆ ಬಂದರೆ ಆತ್ಮಹತ್ಯೆಗೆ ಶರಣಾಗಿ ಬಿಡ್ತೀವಿ ನಾವೆಲ್ಲ. ಆದರೆ ಸಮಸ್ಯೆಗೆ ಎದೆಯನ್ನು ಕೊಟ್ಟು ಆ ಸಮಸ್ಯೆಯನ್ನು ಎದುರಿಸಬೇಕು ಅನ್ನುವಂತಹ ಸಂದೇಶ ಅದು ಸ್ವಾಮಿ ವಿವೇಕಾನಂದರ ಜೀವನದಿಂದ ನಾವೆಲ್ಲ ಕಲ್ಕೊಳ್ತೇವೆ. ಬಂಧುಗಳೇ, ಜಗತ್ತಿಗೆ ಯೋಗವನ್ನು ಕಲಿಸಿಕೊಟ್ಟ ದೇಶ ನಮ್ಮದು. ಜಗತ್ತಿಗೆ ರೇಖಾಗಣಿತವನ್ನು ಕಲಿಸಿಕೊಟ್ಟ ದೇಶ ನಮ್ಮದು. ಜಗತ್ತಿಗೆ ಆಯುರ್ವೇದವನ್ನು ಕಲಿಸಿಕೊಟ್ಟಂತಹ ದೇಶ ನಮ್ಮದು. ಜಗತ್ತಿಗೆ ಸೊನ್ನೆಯನ್ನು ಕೊಟ್ಟ ದೇಶ ನಮ್ಮದು. ಜಗತ್ತಿಗೆ ಆಧ್ಯಾತ್ಮವನ್ನು ಕೊಟ್ಟಂತಹ ದೇಶ ನಮ್ಮದು. ಈ ದೇಶ ಯಾಕೆ ಹೀನ ಸ್ಥಿತಿಗೆ ಹೋಗಿಬಿಡ್ತು? ಜಗತ್ತಿಗೆ ಎಲ್ಲವನ್ನ ಕೊಟ್ಟಂತಹ ಶ್ರೇಷ್ಠ ಪರಂಪರೆಯನ್ನು ಹೊಂದಿರುವಂತಹ ನಮ್ಮ ದೇಶ ತೊಂಬತ್ತರ ದಶಮಾನದಲ್ಲಿ ಲಿಬರಲೈಸೇಷನ್ಗೆ, ಪ್ರೈವೇಟೈಸೇಷನ್ಗೆ, ಗ್ಲೋಬಲೈಸೇಷನ್ಗೆ ಒಪ್ಕೊಳ್ಬೇಕಾಯಿತು. ದೇಶದಲ್ಲಿ ಇದ್ದಂತಹ ಎಲ್ಲ ಚಿನ್ನವನ್ನು ಒತ್ತೆ ಇಟ್ಟು ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಿಸಬೇಕಾಯಿತು. ಎಲ್ಲಿ ಸೋತ್ವಿ ನಾವು? ನಾವು ಎಡವಿದ್ದು ಎಲ್ಲಿ? ಇದನ್ನು ನಾವು ಯೋಚನೆ ಮಾಡಬೇಕಲ್ಲ. ಅರವತ್ತು ಎಪ್ಪತ್ತರ ದಶಕದಲ್ಲಿ ಅಮೇರಿಕಾದಲ್ಲಿ ಗೋಧಿ ಉತ್ಪಾದನೆ ಹೆಚ್ಚಾಗಿ ಗೋಧಿಯನ್ನು ಹೆಚ್ಚಾಗಿರುವಂತಹ ಗೋಧಿಯನ್ನು ಸಮುದ್ರಕ್ಕೆ ಚೆಲ್ಲುತ್ತಾ ಇದ್ದರು. ಆ ಸಂದರ್ಭದಲ್ಲಿ ಹಸಿವಿನಿಂದ ಭಾರತ ದೇಶದಲ್ಲಿ ಸಾವನ್ನಪ್ತಾ ಇದ್ರು. ಭಾರತ ದೇಶ ಅಮೇರಿಕಾದ ಮುಂದೆ ಮಂಡಿ ಊರಿ ಸಮುದ್ರಕ್ಕೆ ಚೆಲ್ಲುವಂತಹ ಗೋಧಿಯನ್ನು ನಮ್ಮ ದೇಶಕ್ಕೆ ಕೊಡಿ, ಹಸಿವಿನಿಂದ ನರಳುತ್ತಾ ಇರುವಂತಹ ಜನರಿಗೆ ನಾವು ಆಹಾರವನ್ನು ಕೊಡ್ತೇವೆ ಅಂತ ಹೇಳಿ ಈ ದೇಶ ಅಮೇರಿಕಾದ ಮುಂದೆ ಬೇಡುವಂತಹ ಪರಿಸ್ಥಿತಿ ಯಾಕೆ ಬಂತು ನಮಗೆ? ಜಗತ್ತಿಗೆ ಎಲ್ಲ ರೀತಿಯಲ್ಲಿ ಆದರ್ಶವಾಗಿದ್ದಂತಹ ದೇಶ ಯಾಕೆ ಬದಲಾಯಿತು? ನಾವು ಯೋಚನೆ ಮಾಡಬೇಕಲ್ಲ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಭಾಷಣದ ನಂತರ ಜರ್ಮನಿಯಲ್ಲಿ ಇರುವಾಗ ರಾತ್ರಿ ಒಂದು ಬಾಳೆಹಣ್ಣನ್ನು ತರಲಿಕ್ಕೆ ಒಬ್ಬ ಹುಡುಗನನ್ನು ಕಳಿಸ್ತಾರೆ. ಆತ ತಡವಾಗಿ ಬಾಳೆಹಣ್ಣನ್ನು ತಗೊಂಡು ಬರ್ತಾನೆ. ಆ ಹುಡುಗ ಸ್ವಾಮಿ ವಿವೇಕಾನಂದರಿಗೆ ಬಾಳೆಹಣ್ಣನ್ನು ಕೊಡ್ತಾ ಏನನ್ನ ಹೇಳಿದ? ಸ್ವಾಮೀಜಿ, ನೀವು ಭಾರತ ದೇಶಕ್ಕೆ ಹೋದಾಗ ಬಾಳೆಹಣ್ಣನ್ನು ನಾನು ತಡವಾಗಿ ತಂದುಕೊಟ್ಟೆ ಅಂತ ದಯವಿಟ್ಟು ನಿಮ್ಮ ದೇಶದಲ್ಲಿ ಹೇಳಬೇಡಿ. ಇಡೀ ಭಾರತ ದೇಶ ನನ್ನ ಗುರುವಿಗೆ, ಈ ದೇಶದ ಗುರುವಿಗೆ ಒಂದು ಬಾಳೆಹಣ್ಣನ್ನು ತಂದುಕೊಡ್ಲಿಕ್ಕೆ ತಡ ಮಾಡಿದ್ರು ಅಂತ ನಮ್ಮ ಜರ್ಮನಿ ದೇಶವನ್ನು ಕೀಳಾಗಿ ನೋಡಬಾರದು. ಆ ಸಣ್ಣ ಹುಡುಗನಿಗೆ ತನ್ನ ದೇಶದ ಬಗ್ಗೆ ಅಷ್ಟೊಂದು ಅಭಿಮಾನ ಹೇಗೆ ಹುಟ್ಟಿತು? ನಮ್ಮ ದೇಶದಲ್ಲಿ ಈ ದೇಶಕ್ಕಾಗಿ ನಾನು ಬದುಕಬೇಕು, ಈ ಸಮಾಜಕ್ಕಾಗಿ ನಾನು ಬದುಕಬೇಕು, ಈ ಪ್ರಕೃತಿಗಾಗಿ ನಾನು ಬದುಕಬೇಕು. ಆ ತುಡಿತ ಎಲ್ಲಿಯವರೆಗೆ ನಮ್ಮ ಮಧ್ಯದಲ್ಲಿ ಹುಟ್ಟೋದಿಲ್ವೋ ಅಲ್ಲಿಯವರೆಗೆ ನಾವು ಈ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಾಮಿ ವಿವೇಕಾನಂದರು ನಮಗೆ ಯಾಕೆ ಪ್ರಸ್ತುತ ಆಗ್ತಾರೆ ಅಂದರೆ, ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಇವತ್ತಿಗೂ ಪ್ರತಿ ಕ್ಷಣಕ್ಕೂ ಅದು ನಮಗೆ ನಮ್ಮ ಜೀವನದಲ್ಲಿ ಅತ್ಯವಶ್ಯಕವಾಗಿರುವಂಥದ್ದು.
ದೇಶ ಬದಲಾಗ್ತಾ ಇದೆ, ಒಳ್ಳೆಯ ದಿನಗಳು ಬರ್ತಾ ಇದ್ದಾವೆ. ಜಾಗತಿಕವಾಗಿ ಎಲ್ಲ ದೇಶಗಳು ಆರ್ಥಿಕವಾಗಿ ಕುಸಿತಾ ಇರುವಂತಹ ಈ ಸಂದರ್ಭದಲ್ಲಿ ಭಾರತ ಐದನೇ ಅತಿದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಹೊರಹೊಮ್ತಾ ಇದೆ. We are the fifth largest economy of the world. ಪಕ್ಕದ ಚೀನಾ, ಅಮೇರಿಕಾ, ಜರ್ಮನಿ, ಜಪಾನ್ನಲ್ಲಿ ಕರೋನಾ ಅಟ್ಟಹಾಸ ಮೆರೀತಾ ಇರುವಂತಹ ಸಂದರ್ಭದಲ್ಲಿ ನಾವು ನಿಟ್ಟುಸಿರನ್ನು ಈಗಲೂ ಬಿಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಎರಡು ನೂರು ಕೋಟಿ ಲಸಿಕೆಗಳನ್ನು ಈ ಭಾರತದ ಪ್ರತಿಯೊಬ್ಬ ಜನರಿಗೆ ಕೊಡುವಂಥದ್ದು. ಒಂದು ದ ಒಂದು ಕಾಲದಲ್ಲಿ ಆಹಾರಕ್ಕಾಗಿ ಅಂಗಲಾಚಿದ ಭಾರತ ಇವತ್ತು ಜಗತ್ತಿಗೆ ವ್ಯಾಕ್ಸಿನ್ನನ್ನು ಕೊಡುವಂತಹ ಮಟ್ಟಕ್ಕೆ ಬೆಳೆದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನೂ ನಾವು ಬೆಳಿಬೇಕಾಗಿದೆ, ಈ ದೇಶವನ್ನು ಕೊಂಡೊಯ್ಯಬೇಕಾಗಿದೆ. ಹಾಗಾಗಿ ಹಿಂದೆಂದಿಗಿಂತಲೂ ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಪ್ರತಿಯೊಂದು ಕ್ಷೇತ್ರಕ್ಕೆ, ಅದು ರಾಜಕೀಯ, ಅದು ಸಾಮಾಜಿಕ, ಅದು ಸಾಹಿತ್ಯಿಕ, ಅದು ಸಾಂಸ್ಕೃತಿಕ, ಅದು ಧಾರ್ಮಿಕ, ಆಧ್ಯಾತ್ಮಿಕ, ಎಲ್ಲ ಕ್ಷೇತ್ರಗಳಿಗೆ ಸ್ವಾಮಿ ವಿವೇಕಾನಂದರು ಬಹಳ ಪ್ರಸ್ತುತ ಅನ್ನಿಸ್ತಾರೆ. ಇಷ್ಟೊತ್ತು ನನ್ನ ಮಾತನ್ನು ತಾವೆಲ್ಲರೂ ಕೂಡ ತಾಳ್ಮೆಯಿಂದ ಆಲಿಸಿದ್ದಕ್ಕೆ ತಮ್ಮೆಲ್ಲರಿಗೆ ವಂದಿಸ್ತಾ ನಾಲ್ಕು ನುಡಿಮುತ್ತುಗಳನ್ನು ಸ್ವಾಮಿ ವಿವೇಕಾನಂದರ ಪದತಲದಲ್ಲಿ ಸಮರ್ಪಣೆ ಮಾಡ್ತಾನೆ. ಎಲ್ಲರಿಗೂ ನಮಸ್ಕಾರ.